ಸೂರ್ಯನ ಮುಂದೆ ಮತೀಯವಾದಿಗಳು, ಜಾತಿವಾದಿಗಳು, ಸನಾತನವಾದಿಗಳು ಲೈಟ್ ಇಟ್ಕೊಂಡು ಹೊಂಟಾರ. ಅದು ಎಲ್ಲಿರ್ತದೆ? ಸೂರ್ಯ ಸೂರ್ಯನೇ, ಭಾಸ್ಕರ ಭಾಸ್ಕರನೇ. ಬಸವ ಭಾಸ್ಕರ ಪುರಾತನರಾಚರಿಸಿ ತೋರಿಸಿದ ಶಟಸ್ಥಳ ಮಾರ್ಗದಿಂದ ಪರಿವರ್ಣಿಸಿ ಹರಕರ್ಮ ಭಕ್ತಿ ಮಾರ್ಗವಿಹುದೆಂದು. ಅದು ಬಸವಣ್ಣ ಅಂದರೆ ಯಾರು ಅಂತ ಗೊತ್ತಾಗೋದಿಲ್ಲ. ಈ ವಿಷಯಕ್ಕೆ ನಾನು ಯಾಕೆ ಬರ್ತೀನಿ ಅಂದರೆ, ನಾವ್ಯಾರು ಕರ್ನಾಟಕದ ಮಠಾಧೀಶರು ಗುಡಿ ಗುಂಡಾರಗಳನ್ನು ಕಟ್ಟಲಿಲ್ಲ, ದೇವಸ್ಥಾನಗಳನ್ನು ಕಟ್ಟಲಿಲ್ಲ, ತಲೆ ಬೋಳಿಸುವುದನ್ನು ಕಲಿಸಲಿಲ್ಲ, ಹೋಮ ಹವನಾದಿಗಳನ್ನು ಮಾಡೋದನ್ನು ಕಲಿಸಲಿಲ್ಲ. ನಿಮ್ಮ ಮನೆಗಳಿಗೆ ಬೇಕಾಗಿರ್ತಕ್ಕಂಥ ಸಂಸ್ಕೃತಿ ಮತ್ತು ಸಂಸ್ಕಾರದ ಶಿಕ್ಷಣದ ಕೆಲಸಗಳನ್ನು ಮಠಾಧೀಶರು ಮಾಡಿದ್ದಾರೆ ಅನ್ನತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಇದು ಕರ್ನಾಟಕನು ದೈದೈನೇ ಅಂತಿತ್ತು. ಬಾಲ್ಕಿ ಪಟ್ಟದೇವರು ದೊಡ್ಡಪ್ಪಗಳು ಹೊರಗಡೆ ಬೋರ್ಡ್ ಹಾಕಿ ಒಳಗಡೆ ಕನ್ನಡವನ್ನು ಕಲಿಸಿದ್ದಾರೆ ಅಂತಂದರೆ, ಅಪ್ಪವರು ಲಿಂಗ ಹಿಡ್ಕೊಂಡು ಲಿಂಗದ ಮುಖ ಜಂಗಮ, ಲಿಂಗದ ಮುಖ ಜಂಗಮ, ಭಕ್ತನ ಮುಖದರ್ಪಣದಲ್ಲಿ ಲಿಂಗವ ಕಾಣಬೇಕು ಅನ್ನತಕ್ಕಂಥ ಬಸವಣ್ಣರ ಮಾತನ್ನು ಸಾಕ್ಷೀಕರಿಸಿದವರು ಯಾರಾದಿದ್ದರೆ ಅದು ಚೆನ್ನಬಸವ ಪಟ್ಟದ್ದು.